ಪಟ್ಟಣ ಸೇರಿ ಗ್ರಾಮೀಣ ಭಾಗದಲ್ಲಿ ಪ್ರತಿ ಶುಕ್ರವಾರ ಈಡಿಸ್ ಲಾರ್ವಾ ಸಮೀಕ್ಷೆ ಹಾಗೂ ಸೋರ್ಸ್ ರಿಡಕ್ಷನ್ ಚಟುವಟಿಕೆ ನಡೆಸಲಾಗುತ್ತಿದೆ ಎಂದು ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಮೊಹಮ್ಮದ್ ಗಫಾರ್ ತಿಳಿಸಿದರು. ಚಿಂಚೋಳಿ ಪಟ್ಟಣದಲ್ಲಿ ಸಮುದಾಯ ಆರೋಗ್ಯ ಅಧಿಕಾರಿ, ಪುರಸಭೆ ಸಿಬ್ಬಂದಿ ಚಟುವಟಿಕೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಣೆ ಮಾಡಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ನಿರಂತರವಾಗಿ ಮಳೆಯಾಗುತ್ತಿದ್ದು, ಮಳೆ ನೀರು ಸಂಗ್ರಹಿಸುವುದರಿಂದ ಸೊಳ್ಳೆಗಳ ಅದರ ಸಂತಾನೋತ್ಪತ್ತಿಗಾಗಿ ನಿಂತ ನೀರಿನಲ್ಲಿ ಮೊಟ್ಟೆ ಇಡುತ್ತವೆ. ಅದರಲ್ಲೂ ವಿಶೇಷವಾಗಿ ಈಡಿಸ್ ಈಜಿಪ್ಟ್ ಸೊಳ್ಳೆಗಳು ಮೊಟ್ಟೆಗಳನ್ನು ಶುದ್ಧ ಹಾಗೂ ನಿಂತ ನೀರಿನಲ್ಲಿ ಇಡುತ್ತದೆ. ಆದ್ದರಿಂದ ಇದನ್ನು ತಡೆಗಟ್ಟಲು ವಾರಕ್ಕೊಮ್ಮೆ ಆರೋಗ್ಯ ಇಲಾಖೆ ವತಿಯಿಂದ ಈಡಿಸ್ ಲಾರ್ವಾ ಸರ್ವೆ ಮತ್ತು ಸೋರ್ಸ್ ರಿಡಕ್ಷನ್ ಚಟುವಟಿಕೆಯನ್ನು ಕೈಗೊಳ್ಳಲಾಗುವುದು ಎಂದರು.
ಶುಕ್ರವಾರ ಬಂದ್ರೆ ನಮ್ಮ ಸಿಬ್ಬಂದಿಯವರು, ನಮ್ಮ ಆರೋಗ್ಯ ಇಲಾಖೆ ಎಲ್ಲ ಎಲ್ಲ ಇಡೀ ಚಿಂಚೋಳಿ ತಾಲೂಕದ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಲ್ವತ್ತು ಸ್ಟಾಫ್ ಕರೆಸಿದ್ದೆ ನಾನು ಹೋದ್ ಶುಕ್ರವಾರ. ಮತ್ತೆ ಈ ಶುಕ್ರವಾರ ಕರೆದಿಲ್ಲ, ಯಾಕಂದ್ರೆ ಅವ್ರು ತಮ್ಮಲ್ಲಿ ಮಾಡ್ಕೋಬೇಕ. ಮುಂದಿನ ಶುಕ್ರವಾರ ಮತ್ತೆ ಕರೆಸಿನ ಅವ್ರಿಗೆ. ಈ ಮಳೆಗಾಲ ಮುಗಿತನ ಹದಿನೈದು ದಿವಸಕ್ಕೊಮ್ಮೆ, ಒಂದು ದಿವಸ ಒಂದು ಶುಕ್ರವಾರ ಬಿಟ್ಟು ಇನ್ನೊಂದು ಶುಕ್ರವಾರ ನಾನು ನಿಯಮಿತವಾಗಿ ನಮ್ಮ ಪುರಸಭೆಯವರಿಗೆ, ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿ ಡೆಪ್ಯುಟೇಷನ್ ಹಾಕಿದ್ದೀನಿ. ಅವ್ರು ಬರ್ತಾರ. ಅವರು ನಾವು ಕೂಡ್ಕೊಂಡು ನಿಮ್ಗೆ ಏನಾಗುತ್ತೆ ಡೆಂಗು ಪ್ರಿವೆನ್ಷನ್ ಮಾಡಿಸ್ಲಕ್ಕೆ ನಿಮ್ ನಮ್ಮ ಆರೋಗ್ಯ ಇಲಾಖೆ ಆಗಲಿ, ಪುರಸಭೆ ಆಗಲಿ, ನಿಮ್ಮ ಜೊತೆಗೂಡಿ ನೀವು ಏನೇ ಇದ್ದಾರೆ ಯಾವಾಗಲೂ ಇದ್ರು ನನ್ನ ಕಾಲ್ ಮಾಡಿ, ನನ್ನ ನಂಬರ್ ಕೊಡ್ತೀನಿ, ನಮ್ಮ ಸ್ಟಾಫ್ ನಂಬರ್ ಕೊಡ್ತೀನಿ. ನಿಮ್ಮ ಜೊತೆ ನಾವಿದ್ದೇವೆ. ಡೆಂಗು ಬರ್ಲಾರ್ದಪ್ಪಲೆ ನಿಮ್ಮದು ಕರ್ತವ್ಯ ಇದೆ, ಪುರಸಭೆದು ಇದೆ, ಆರೋಗ್ಯ ಇಲಾಖೆ ಇದೆ. ನಾವೆಲ್ಲರ ಜೊತೆಗೂಡಿ ಈ ಒಂದು ಕೆಲಸ ಮಾಡಿ ಡೆಂಗು ಬರ್ಲಾರ್ದಪ್ಪಲೆ ನೋಡ್ಕೊಳ್ಳೋಣ. ಆಮೇಲೆ ಅದ್ರ ಜೊತೆಯಲ್ಲೇ ಸರ್ ಹೇಳಿದಪ್ಲೆ ನಿಮ್ದು ಒಂದು ಪಾರ್ಟ್ ಇದೆ, ಇವ್ರದ್ದು ಒಂದು ಪಾರ್ಟ್ ಇದೆ, ನಮ್ದು ಒಂದು ಪಾರ್ಟ್ ಇದೆ. ಎಲ್ಲರೂ ತಮ್ಮ ತಮ್ಮ ಕರ್ತವ್ಯ ಮಾಡೋಣ. ನಮ್ಮ ಮ್ಯಾಗ ನೀವು ಹೇಳೋದು, ನಿಮ್ಮ ಮ್ಯಾಗ ಅವ್ರು ಹೇಳೋದು, ಅವ್ರ ಮ್ಯಾಗ ಇವ್ರು ಹೇಳೋದು, ಅದ್ರ ಇದರಲ್ಲಿ ಏನೂ ಆಗಲ್ಲ. ಮೀಟಿಂಗ್ ಕರೆದಿದ್ದ ಉದ್ದೇಶ ಅದೇ. ನೀವೇನು ಪ್ರಾಬ್ಲಮ್ ಆದ್ರೆ ಹೇಳ್ಕೊರಿ, ಎಷ್ಟು ಆಗ್ತದೆ ಅವ್ರು ಮಾಡ್ತಾರ, ನೀ ಏನಾಗ್ತದೆ ನಾವು ಮಾಡ್ತೇವೆ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಏನಾದ್ರು ಕೇಳಬೇಕಾದ್ರೆ ದಯವಿಟ್ಟು ತಾವು ಕೇಳ್ಬೋದು. ನಿಮ್ಮ ಜೊತೆ ನಾವು ಸದಾ ಇಪ್ಪತ್ನಾಲ್ಕು ಇಂಟು ಸೆವೆನ್ ನಿಮ್ಮ ಜೊತೆ ಇರ್ತೇವೆ, ನಮ್ಮ ಸಿಬ್ಬಂದಿಯನ್ನು ಇರ್ತವೆ. ಸೊ ಅದಕ್ಕಾಗಿ ಇವೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಮತ್ತು ನಮ್ಮ ಪುರಸಭೆ ಆ, ಮುಖ್ಯಾಧಿಕಾರಿ ನನ್ನ ಕರೆಸಿದ್ದಕ್ಕೆ ತಮ್ಮೆಲ್ಲರ ಧನ್ಯವಾದಗಳನ್ನು ನಾನು ಎರಡು ಮಾಡ್ತೀನಿ. ನಮಸ್ಕಾರ.
ತಹಸೀಲ್ದಾರ್ ಸುಬ್ಬಣ್ಣ ಜಮಖಂಡಿ, ಪುರಸಭೆ ಮುಖ್ಯಾಧಿಕಾರಿ ಕಾಶಿನಾಥ್ ಧನ್ನಿ, ರವಿಕುಮಾರ್ ಪಾಟೀಲ್ ಹಾಗೂ ಚಿಂಚೋಳಿ ಆರೋಗ್ಯ ಸಂರಕ್ಷಣಾ ಅಧಿಕಾರಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.